ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಸನ್ನಿ ರೊನಾಲ್ಡ್ ಗಡಿಪಾರು ಪ್ರಕರಣದಲ್ಲಿ ರವಿ ಬೋಸರಾಜು ಕೈವಾಡವಿದೆ ಎಂದು ದಲಿತ ಮುಖಂಡರಾದ ಜೆಬಿ ರಾಜು ಮಾಡಿರುವ ಆರೋಪದಲ್ಲಿ ಹುರುಳಿಲ್ಲವೆಂದು ಕಾಂಗ್ರೆಸ್ ಮುಖಂಡ ಹಾಗೂ ಆರ್ಡಿಎ ಸದಸ್ಯ ನರಸಿಂಹಲು ಮಾಡಿಗೇರಿ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸನ್ನಿ ರೊನಾಲ್ಡ್ ಸಮಾಜದಲ್ಲಿ ಭಯಭೀತಿ ಮತ್ತು ಪೊಲೀಸರ ಮೇಲೆ ಹಲ್ಲೆ ಯತ್ನ ಪ್ರಕರಣ ಮುಂತಾದವುಗಳಿಂದ ಕಾನೂನು ಕೈಗೆತ್ತಿಕೊಂಡಿದ್ದರಿಂದ ಅವರನ್ನು ಗಡಿಪಾರು ಮಾಡಲಾಗಿದೆ. ಪೊಲೀಸರು ಸೂಕ್ತ ಸಾಕ್ಷ್ಯಾಧಾರ ನೀಡಿದ್ದರಿಂದಲೇ ಸಹಾಯಕ ಆಯುಕ್ತರು ಗಡಿಪಾರು ಆದೇಶ ಹೊರಡಿಸಿದ್ದಾರೆ. ಇದರಲ್ಲಿ ರವಿ ಬೋಸರಾಜ್ ಒತ್ತಡ ಹೇಗೆ ಮಾಡಲು ಸಾಧ್ಯವೆಂದು ಪ್ರಶ್ನಿಸಿದರು. ಬಹಿರಂಗವಾಗಿ ತಲ್ವಾರ ಹಿಡಿದು ಓಂಕರಿಸಿದ ಸನ್ನಿ ರೊನಾಲ್ಡ್ ಕಾನೂನು ಮೀರಿ ವರ್ತಿಸಿದ್ದರಿಂದ ಮತ್ತು ಅನೇಕ ಪ್ರಕರಣಗಳು ಅವರ ಮೇಲೆ ದಾಖಲಾಗಿದ್ದರಿಂದ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಬೋಸರಾಜ್ ರವರು ಯಾವ ದಲಿತರನ್ನು ತುಳಿದಿಲ್ಲ, ಅವರ ಗರಡಿಯಲ್ಲಿ ಅನೇಕರು ಪಾಲಾಗಿದ್ದಾರೆ. ಎ ವಸಂತ್ ಕುಮಾರ್ ಸಹ ಅವರ ಸಹಕಾರದಿಂದ ಸ್ಥಾನಮಾನ ಪಡೆದಿದ್ದಾರೆ. Ramanna Irabegera, S Mareppa, H B Murari, Chandrashekar Kurdi, Hemalatha Budeppa, Kirilingappa, Pratibha Reddy, Narasamma Madigeri ಸೇರಿದಂತೆ ಅನೇಕರಿಗೆ ರಾಜಕೀಯ ಮತ್ತು ಅಧಿಕಾರ ಸ್ಥಾನಮಾನ ಸಿಗುವಲ್ಲಿ ಬೋಸರಾಜು ಮತ್ತು ರವಿಯವರ ಪಾತ್ರವಿದೆ. ಅವರು ಎಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗುತ್ತಾರೆ, ಯಾವ ತಾರತಮ್ಯ ಸಹ ಮಾಡಿ ಮಾಡಿಲ್ಲವೆಂದರು. ಜೆಬಿ ರಾಜು ಇದೇ ರೀತಿ ಇಲ್ಲಸಲ್ಲದ ಆರೋಪ ಮಾಡಿದರೆ ತಕ್ಕ ಪಾಠ ಕಲಿಸಲಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಈರಣ್ಣ ಭಂಡಾರಿ, ಆಂಜನೇಯ ಕುರುಬದೊಡ್ಡಿ, ಯುವ ಕಾಂಗ್ರೆಸ್ ಮುಖಂಡ ವಸಂತಕುಮಾರ್, ಬೂದೆಪ್ಪ, ಪ್ರತಿಭಾ ರೆಡ್ಡಿ, ಮರಿಸ್ವಾಮಿ, ರಾಮ್ ಪ್ರಸಾದ್ ಇನ್ನಿತರರು ಇದ್ದರು.
ಇಪ್ಪತ್ತು ಎಂಟು ಏಳು ಎರಡು ಸಾವಿರ ಐದರಂದು ಶ್ರೀ ಜೆ ಬಿ ರಾಜು ದಲಿತ ಮುಖಂಡರು ಇವರು ಪತ್ರಿಕಾಗೋಷ್ಠಿಯಲ್ಲಿ ಸನ್ನಿ ರೊನಾಲ್ಡ್ ತಂದೆ ಶಿವನ್ ಇವರು ಗಜಾನನ ಬಾಳೆ ಮಾನ್ಯ ಸಹಾಯಕ ಆಯುಕ್ತರು ರಾಯಚೂರು ಗಡಿಪಾರ ಆದೇಶದ ಹಿಂದೆ ಶ್ರೀ ರವಿ ಬೋಸರಾಜ್ ಅವರ ಕುತಂತ್ರ ಹಾಗೂ ರಾಜಕೀಯದಿಂದ ಇವರನ್ನು ಗಡಿಪಾರು ಮಾಡಲಾಗಿದೆ ಅಂತೇಳಿ ಇವತ್ತು ಹೇಳಿದ್ದಾರೆ. ಅದು ಸತ್ಯಕ್ಕೆ ದೂರವಾದಂತಹ ವಿಷಯ. ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಮೇಲೆ ಗಡಿಪಾರು ಮಾಡಬೇಕಂದ್ರೆ ಕೂಡ ಅವನ ಎರಡು ಸಾವಿರ ಹದಿನೇಳರಿಂದ ಇವತ್ತಿನವರೆಗೂ ಸುಮಾರು ಹತ್ತು ವರ್ಷ ಹನ್ನೊಂದು ವರ್ಷಗಳ ಅವನ ಆಗು ಹೋಗುಗಳ ಬಗ್ಗೆ, ಅವನ ಕಾರ್ಯ ಪ್ರವೃತ್ತಿಗಳ ಬಗ್ಗೆ, ಅವನು ಯಾವ ರೀತಿ ನಡವಳಿಕೆ ನಡೆಸಿಕೊಳ್ಳುತ್ತಿದ್ದಾನೆ ಎಂಬುದರ ಬಗ್ಗೆ ಈಗಾಗಲೇ ಬಹಳಷ್ಟು ಅವರು ಪ್ರಚೋದನಕಾರಿಕೆ ಪ್ರಚೋದನಕಾರಿ ಹೇಳಿಕೆ ನೀಡುವುದು, ಆಡಿಯೋ ವಿಡಿಯೋಗಳಲ್ಲಿ ವೈರಲ್ ಮಾಡುವುದು, ಆತನ ಸ್ಟೈಲು, ಕಾರ್ಯವೈಖರಿ ಯಾವ ರೀತಿ ಇದೆ ಎಂಬುದು ತಾವೆಲ್ಲ ಮಾಧ್ಯಮದ ಮಿತ್ರರು ಕೂಡ ಗೊತ್ತಿರುವಂತಹ ವಿಷಯ. ಅದರಿಂದ ಇನ್ನು ಮೂವತ್ತೈದು ವರ್ಷ ಹುಡುಗ ಆದರೂ ಕೂಡ ಆ ಹುಡುಗನ ಬ್ಯಾಕ್ಗ್ರೌಂಡ್ ಏನಿದೆ ಎಂಬುದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡುತ್ತೇನೆ. ಆ ಹುಡುಗನ ಬ್ಯಾಕ್ಗ್ರೌಂಡ್ ಕೂಡ ನಾವು ಬಹಳಷ್ಟು ಅಬ್ಸರ್ವ್ ಮಾಡಿದ್ದೇವೆ. ತಾನು ಬರ್ತಡೇ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಕೂಡ ತಮ್ಮ ಹಿಂಬಾಲಕರನ್ನು ಹಿಂದಿಟ್ಟುಕೊಂಡು ತಲವಾರುಗಳನ್ನು ತಿರುಗಿಸುತ್ತಾ ತಲವಾರುಗಳನ್ನು ತಲವಾರುಗಳಿಟ್ಟುಕೊಂಡು ಆ ಬರ್ತಡೇ ಮೆರವಣಿಗೆ ಮಾಡಿದರು. ಇದು ಎಲ್ಲೋ ಜನರಿಗೆ ಭಯದ ವಾತಾವರಣ ಸೃಷ್ಟಿಸುವ ಸೃಷ್ಟಿಸುವ ಒಂದು ಸನ್ನಿವೇಶ ಕೂಡ. ಇವತ್ತು ಜೆ ಬಿ ರಾಜ್ ಅವರು ನಮ್ಮ ಮಾದಿಗ ಸಮಾಜವನ್ನು ತುಳಿಯಲಿಕ್ಕೆ, ನಮ್ಮ ಮಾದಿಗ ಸಮಾಜದ ಹುಡುಗನನ್ನು ಯಾವುದೇ ರಾಜಕೀಯವಾಗಿ ಬೆಳೆಸಲಿಕ್ಕೆ ಬೆಳೆಯದೆ ಈ ಕುತಂತ್ರಗಳನ್ನು ಮಾಡ್ತಿದ್ದಾರೆಂದು ಜೆ ಬಿ ರಾಜ್ ಅವರು ಹೇಳಿದ್ದಾರೆ. ಇವತ್ತು ಬೋಸರಾಜ್ ಸಾಹೇಬರಿಗೆ ಅಥವಾ ಎನ್ ಎಸ್ ರವಿ ಬೋಸರಾಜ್ ಅವರಿಗೆ ಇಡೀ ನಮ್ಮ ಸಮುದಾಯಗಳಲ್ಲಿ ಮಾದಿಗರಿಗೆ ಕೊಟ್ಟಷ್ಟು ಗೌರವ, ಪ್ರೀತಿ, ವಿಶ್ವಾಸ, ಅವರ ಕಾಳಜಿ, ಸ್ಥಾನಮಾನ ಇವತ್ತು ಏನಾದ್ರು ರಾಯಚೂರು ಜಿಲ್ಲೆಯಲ್ಲಿ ಕೊಟ್ಟಿದ್ರೆ ಎನ್ ಎಸ್ ಬೋಸರಾಜ್ ಸಾಹೇಬರು. ಮಾದಿಗರಂದ್ರೆ ಅವ್ರ ಪಂಚ ಪ್ರಾಣ ಕೂಡ. ಇವತ್ತು ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಕೂಡ ನಮ್ಮ ಹೆಚ್ಚೆಚ್ಚಾಗಿ ಸ್ಥಾನಮಾನಗಳು ಇಡೀ ಜಿಲ್ಲೆಯಲ್ಲಿ ಅವರು ಕೊಟ್ಟಿದ್ದಾರೆ. ಇವಾಗ ಉದಾಹರಣೆಗೆ ನಾನು ಹೇಳಬೇಕಾದ್ರೆ ಎಸ್ ಮಾರಪ್ಪನವರು ಒಬ್ಬ ಸಂಘಟನೆಯಲ್ಲಿ ಇದ್ರು ಕೂಡ ಅವರು ರಾಷ್ಟ್ರೀಯ ಸಫಾಯಿ ಕರ್ಮಚಾರಿ ಆಯೋಗದ ಒಬ್ಬ ಅಧ್ಯಕ್ಷರನ್ನಾಗಿ ಮಾಡಿದರು. ಅದಲ್ಲದೆ ಕೂಡ ನಮ್ಮ ದೇವದುರ್ಗ ರಾಮಣ್ಣ ಹಿರಬೇರವರನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದರು. ಈಗ ಪ್ರೆಸೆಂಟ್ ಆಗಿ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದ್ದಾರೆ. ಅದು ಅಲ್ಲದೆ ಕೂಡ ಮಾನ್ವಿ ತಾಲೂಕಿನಲ್ಲಿ ಬರುವ ಕುಡಿ ಗ್ರಾಮದಲ್ಲಿರುವಂತಹ ನಮ್ಮ ಚಂದ್ರಶೇಖರ್ ಕುರುಡಿ ಅವರನ್ನ ಇವತ್ತು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಅವರ ತಾಲೂಕು ಪಂಚಾಯತ್ನಲ್ಲಿ ಅಧ್ಯಕ್ಷರನ್ನು ಮಾಡಿದ್ದಾರೆ ಮತ್ತು ಉಪಾಧ್ಯಕ್ಷರನ್ನು ಕೂಡ ಮಾಡಿದ್ದಾರೆ. ಅದ ಅದಾದ ನಂತರ ಕೂಡ ಎರಡು ಸಾವಿರ ಹನ್ನೊಂದರಲ್ಲಿ ಕೂಡ ಅವರ ಎ ಪಿ ಎಂ ಸಿ ಅಧ್ಯಕ್ಷರನ್ನಾಗಿ ಕೂಡ ಮಾಡಿದ್ದಾರೆ.
ಲಿಂಗಸೂರು ತಾಲೂಕಿನಲ್ಲಿ ಕೂಡ ಪಾಮಯ್ಯ ಮುರಾರಿ ಅವರನ್ನ ಲಾಸ್ಟ್ ಟೈಮ್ ಕಾಂಗ್ರೆಸ್ನಲ್ಲಿ ಅವ್ರನ್ನ ಸಂಘಟನಾ ಕಾರ್ಯದರ್ಶಿಯಾಗಿ ಕೂಡ ಮಾಡಿದ್ರು. ಅವ್ರ ಟಿಕೆಟ್ ಕೊಳ್ಳ ಕೂಡ ಅವರು ಶಿಫಾರಸು ಮಾಡಿದ್ರು ಎನ್ ಎಸ್ ಬೋಸರಾಜ್ ಸರ್. ಕೆಲವೊಂದು ಕಾರಣಾಂತರಗಳಿಂದ ಅದಕ್ಕೆ ಕೈ ಟಿಕೆಟ್ ಕೈ ತಪ್ಪಿತು. ಇಲ್ಲಿ ರಾಯಚೂರಿಗೆ ಬಂದರೂ ಕೂಡ ನಾವು ಇವತ್ತು ರಾಯಚೂರಿನಲ್ಲಿ ಈ ರಾಯಚೂರಿನಲ್ಲಿ ಬಂದು ಬಂದಾಗ ಕೂಡ ನಾನು ನಗರಸಭೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಪತ್ನಿಯಂತರಿಗೆ, ನಮ್ಮ ಪತ್ನಿಯವರಿಗೆ ಉಪಸ್ಥಾನ ಬಂದಾಗ ಭಾರಿ ಪೈಪೋಟಿ ನಡೀತು. ಆದರೂ ಕೂಡ ಅವರು ಛಲ ಬಿಡದೆ ನಮ್ಮನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿದರು. ಆದ ಅಲ್ಲದೂ ಕೂಡ ತದನಂತರ ರಿಸರ್ವೇಶನ್ ಮತ್ತೆ ಎಸ್ಸಿಗೆ ಅಧ್ಯಕ್ಷ ಸ್ಥಾನ ಬಂತು. ಆ ಕೂಡ ಪ್ರಮುಖ ಪಾತ್ರ ವಹಿಸಿ ರವಿ ಬೋಸರಾಜ್ ಅವರು ಬೋಸರಾಜ್ ಅವರು ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿದರು. ಅಧ್ಯಕ್ಷರಾದ ನಂತರ ಕೂಡ ಒಂದು ರಾಯಚೂರಿನಲ್ಲಿ ಯಾವ್ದು ಏನೋ ಒಂದು ಡೆವಲಪ್ಮೆಂಟ್ ಮಾಡಬೇಕು ಎಂಬ ಉದ್ದೇಶದಿಂದ ಇವತ್ತು ನಮ್ಮ ರಾಯಚೂರನ್ನು ಮಹಾನಗರ ಮಹಾನಗರ ಪಾಲಿಕೆಯನ್ನಾಗಿ ಮೇಲ್ದರ್ಜೆಗೇರಿಸಿದರು. ನಮ್ಮ ಸಮಾಜವನ್ನು ಬೆಳಿಲಿಕ್ಕೆ ಕೊಡ್ತಾ ಇಲ್ಲ ಮಾದಿಗ ಸಮಾಜ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ನಮಗೆ ಅವ್ರು ಇಷ್ಟು ಸ್ಥಾನಮಾನಗಳು ಕೊಟ್ಟಾರ, ಇಷ್ಟು ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿದಾರ, ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರ, ಆರ್ ಡಿ ಮೆಂಬರ್ಗಳನ್ನು ಮಾಡಿದಾರ. ಇದಕ್ಕೆ ಏನ್ ಬೇಕು ಸರ್? ಜಿಲ್ಲೆಯಲ್ಲಿ ಎಷ್ಟು ಜನ ಬೆಳೆಸ ಅಂತ ಹೇಳಕ್ಕೆ ಹೇಳ್ತಾ ಹೇಳ್ತಾ ಹೇಳ್ತಾ.
ಅದು ಸರ್ಕಾರಿ ಜಾಗ ಅಂತ ಸರ್.
ನಗರದ ಮಧ್ಯಭಾಗದಲ್ಲಿರುವ ಇತ್ತೀಚೆಗೆ ವಿವಾದಾತ್ಮಕ ಸ್ಥಳವಾಗಿರುವ ಆಸ್ಮಿಯಾ ಕಾಂಪೌಂಡ್ ಬಳಿ ಇರುವಂತಹ ಸರ್ವೆ ನಂಬರ್ ಹದಿನಾಲ್ಕುನೂರ ಎಪ್ಪತ್ತೊಂಬತ್ತರ ಒಟ್ಟು ಹದಿಮೂರು ಇಸ್ಸಗಳ ಇಪ್ಪತ್ತೆರಡು ಎಕರೆ ಇಪ್ಪತ್ಮೂರು ಗುಂಟೆ ಕೃಷಿ ಭೂಮಿಯು ಸರ್ಕಾರಿ ಬಗೀಚ ಎಂದು ನಮೂದಿಸಿದ್ದು ಕರ್ನಾಟಕ ಬೋರ್ಡ್ ಆಫ್ ವಾಕ್ಫ್ಗೆ ಸೇರಿಲ್ಲವೆಂದು ನರಸಿಂಹ ಪೋತಗಲ್ ಅವರು ತಿಳಿಸಿದರು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಹತ್ತೊಂಬತ್ತು ನೂರ ಐವತ್ನಾಲ್ಕು ಐವತ್ತೈದರಲ್ಲಿ ಈ ಆಸ್ತಿಯನ್ನು ಬಗೀಚ ಎಂದು, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ವಾಕ್ಫ್ ಆಸ್ತಿಗೆ ಸೇರಿದೆ ಎಂದು ದಾಖಲೆಗಳಲ್ಲಿ ಅಕ್ರಮವಾಗಿ ಸೇರಲಾಗಿದ್ದು, ಕೂಡಲೇ ಈ ಸ್ಥಳದಲ್ಲಿ ಸರ್ಕಾರಿ ಭೂಮಿ ಎಂದು ನಾಮಫಲಕ ಹಾಕಿ ಆ ಸ್ಥಳದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರು ಮ್ಯೂಸಿಯಂ ನಿರ್ಮಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹೀರಪ್ಪ ಗುಂಜಳ್ಳಿ, ರವಿ ಕಟ್ಲಕೂರು, ಎಸ್ ಬಸಣ್ಣ, ಪಾಂಡುರಂಗ ಅರ್ಜುನ್ವಾಡ ಉಪಸ್ಥಿತರಿದ್ದರು.
ಅಣ್ಣ ಚಲೋ. ಅಲ್ಲೇ ಸರ್, ಅಲ್ಲೇ ಸರ್.
ರಾಯಚೂರು ಹೋಬಳಿ ರಾಯಚೂರು ಹೋಬಳಿ ರಾಯಚೂರು ಗ್ರಾಮದಲ್ಲಿ ಬರುವ survey number fourteen seventy nine ಒಟ್ಟು ಹದಿಮೂರು ಹಿಸ್ಸೆಗಳು, ಒಟ್ಟು ವಿಸ್ತೀರ್ಣ ಇಪ್ಪತ್ತೆರಡು ಎಕರೆ ಇಪ್ಪತ್ಮೂರು ಗುಂಟೆ ಕೃಷಿ ಭೂಮಿಯ ಬಗೀಚಾ ಸರ್ಕಾರಿ ಭೂಮಿ ಆಗಿರುತ್ತದೆ. ಹತ್ತೊಂಬತ್ತು ನೂರ ಐವತ್ನಾಲ್ಕು ಐವತ್ತೈದರ ಕೈಬರಹ ಪಹಣಿ ಪತ್ರಿಕೆಯಲ್ಲಿ ಕೂಡ ಭಗೀರಥ ಸರ್ಕಾರಿ ಎಂದು ನಮೂದಿಸಲಾಗಿದೆ. ಕರ್ನಾಟಕ ಕರ್ನಾಟಕ ರಾಜ್ಯ ಸರ್ಕಾರವು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ ಕರ್ನಾಟಕ ಬೋರ್ಡ್ ಆಫ್ ವಕ್ಫ ಮುಖಾಂತರ ಮಸೀದ್ ಈ ಅಶ್ಮಯ ಮತ್ತು ಅದರ ಅಕ್ಕಪಕ್ಕದ ಖಾಲಿ ಸ್ಥಳವನ್ನು ವಕ್ಫ ಆಸ್ತಿ ಎಂದು ಕರ್ನಾಟಕ ರಾಜ್ಯ ಪತ್ರದಲ್ಲಿ ಘೋಷಣೆ ಮಾಡಿದ್ದು ತಪ್ಪಾಗಿರುತ್ತದೆ. ಕಾರಣವೇನೆಂದರೆ, ಈ ಸಮಯದಲ್ಲಿ ಮುಸ್ಲಿಂ ಅಥವಾ ಮುಸ್ಲಿಂ ಆ, ಅಲ್ಲದ ವ್ಯಕ್ತಿಯು ತನ್ನ ಸ್ವಂತ ಆಸ್ತಿಯನ್ನು ವಕ್ಫ ಬೋರ್ಡ್ಗೆ ದೇವರ ಹೆಸರಿಗೆ ಶಾಶ್ವತವಾಗಿ ಸಮರ್ಪಣೆ ಮಾಡುವುದು. ಆದರೆ ಇಲ್ಲಿ Karnataka Board of Waqf survey number fourteen seventy nine Karnataka ಸರ್ಕಾರದಿಂದ ವಕ್ಫ ಆಸ್ತಿ ಆಸ್ತಿಯನ್ನು ಸ್ವಯಂ ಘೋಷಣೆ ಮಾಡ್- ಮಾಡಿಕೊಂಡಿದ್ದು ತಪ್ಪಾಗಿರುತ್ತದೆ. ನಾವು ಮಾನ್ಯ ರಾಯಚೂರು ಜಿಲ್ಲೆಯ ಕಂದಾಯ ಅಧಿಕಾರಿಗಳಾದ ಡಿ ಸಿ, ಎ ಸಿ ಮತ್ತು ತಹಸೀಲ್ದಾರ್ ಅವರಿಗೆ ಒತ್ತಾಯ ಮಾಡುವುದೇನೆಂದರೆ, survey number fourteen seventy nine ಭೂಮಿಯ ಕರ್ನಾಟಕ ಸರ್ಕಾರಕ್ಕೆ ಸೇರಿದ್ದು, ಈ ಭೂಮಿಯನ್ನು ವಕ್ಫ ಬೋರ್ಡ್ನಿಂದ ಸ್ವಾಧೀನ ಪಡೆದುಕೊಂಡು ಕರ್ನಾಟಕ ಸರ್ಕಾರದ ಆಸ್ತಿಯನ್ನು ಈ ಸ್ಥಳದಲ್ಲಿ ನಾಮಫಲಕ ಹಾಕಿ ಗೊಂದಲವನ್ನು ನಿವಾರಣೆ ಮಾಡಬೇಕೆಂದು ಮತ್ತು ಸದರಿ ಸರ್ಕಾರದ ಸ್ಥಳದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಬಾಬಾ ಜಗಜೀವನರಾವ್ ರವರ ಮ್ಯೂಸಿಯಂ ನಿರ್ಮಾಣ ಮಾಡಬೇಕೆಂದು ಒತ್ತಾಯ ಮಾಡುತ್ತೇವೆ.
ನಗರದಲ್ಲಿ ವಾಲಿದ ಕಟ್ಟಡ ಅವೈಜ್ಞಾನಿಕವಾಗಿ ಕೂಡಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ಸಂಭವಿಸದಂತೆ ಮಹಾನಗರ ಪಾಲಿಕೆಯಲ್ಲಿ ಪರವಾನಗಿ ಪಡೆದ ಸಿವಿಲ್ ಇಂಜಿನಿಯರ್ಗಳಿಗೆ ಮಾತ್ರ ಕಟ್ಟಡ ಕಾಮಗಾರಿಗಳನ್ನು ವಹಿಸಬೇಕು ಎಂದು ಕರ್ನಾಟಕ ವೃತ್ತಿಪರ ಸಿವಿಲ್ ಇಂಜಿನಿಯರ್ ಪರಿಷತ್ ಮುರಳೀಧರ್ ಜಿ ಕರಲಗಿರಿಕರ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಗರದ ವಾರ್ಡ್ ನಂಬರ್ ಎಂಟರ ನವರಂಗ ದರ್ವಾಜ್ ಪ್ರದೇಶದ ಮೋತಿ ಮಸೀದ್ ಬಳಿ ನಾಲ್ಕು ಅಂತಸ್ತಿನ ಕಟ್ಟಡ ಪಕ್ಕದ ಮನೆ ಮೇಲೆ ವಾಲಿರುವುದು ಕಳಪೆ ಕಾಮಗಾರಿ ಕೂಡಿದ್ದು ಭಾರಿ ದುರಂತ ಕಾರಣವಾಗಿದೆ. ಕಳೆದ ಕಳೆದ ಹದಿನಾಲ್ಕು ವರ್ಷಗಳಿಂದ ಹಿಂದೆ ಕಟ್ಟಡವನ್ನು ನಿರ್ಮಿಸಲಾಗಿತ್ತು. ಆದರೆ ಏಕಾಏಕಿ ವಾಲಿರುವುದು ನಗರದ ಜನತೆಗೆ ಈ ಈ ಘಟನೆ ಎಚ್ಚರಿಕೆ ನೀಡಿದೆ. ನಗರದಲ್ಲಿ ಸುರಿದ ಭಾರಿ ಪ್ರಮಾಣದ ಮಳೆಗೆ ಚರಂಡಿ ನೀರು ನುಗ್ಗಿದ ಪರಿಣಾಮ ಬುನಾದಿ ಸಡಿಲಗೊಂಡು ಶೀತಲಗೊಂಡು ಕಟ್ಟಡ ವಾಲಿ ವಾಲಿದೆ ಎಂದರು. ಒಂದು ಕಟ್ಟಡ ನಿರ್ಮಾಣ ಮಾಡಿದ ನಂತರ ಸುಮಾರು ಎಪ್ಪತ್ತು ವರ್ಷ ಆದರೂ ಬಳಕೆಗೆ ಬರಬೇಕು. ಕಟ್ಟಡ ನಿರ್ಮಾಣ ಸಂಪೂರ್ಣ ಅವೈಜ್ಞಾನಿಕ ಕೂಡಿದ್ದು ಇದರಿಂದ ಈ ಘಟನೆ ಸಂಭವಿಸಿದೆ ಎಂದರು. ಇಂತಹ ದುರಂತ ಘಟನೆಗಳು ರಾಜ್ಯದಲ್ಲಿ ಬಹುತೇಕ ಕಡೆ ಸಂಭವಿಸಿದೆ ಎಂದರು. ಸಾರ್ವಜನಿಕರು ಯಾವುದೇ ಕಟ್ಟಡ ಕಾಮಗಾರಿಯನ್ನು ಡಿಪ್ಲೊಮಾ ಹೊಂದಿದ ಸಿವಿಲ್ ಇಂಜಿನಿಯರ್ಗಳಿಗೆ ವಹಿಸಬೇಕು, ಇಲ್ಲದಿದ್ದರೆ ಇಂತಹ ಘಟನೆಗಳು ಸಂಭವಿಸಲಿದೆ ಎಂದರು.
ಏಕೆ ರೀತಿ ಕಟ್ಟಡ ವಾಲಿದೆ ಎಂಬುದರ ಬಗ್ಗೆ ಯೋಚಿಸಬೇಕು. ಪರವಾನಗಿ ಹೊಂದಿದ ಅರ್ಹ ಮತ್ತು ಪರಿಣಿತ ಸಿವಿಲ್ ಇಂಜಿನಿಯರ್ಗೆ ಮನೆ ಕಟ್ಟಡ ನಿರ್ಮಾಣದ ಕೆಲಸ ವಹಿಸದೆ ಯಾವುದೇ ವಿದ್ಯಾರ್ಹತೆ ಹೊಂದಿಲ್ಲದ ನಕಲಿ ಇಂಜಿನಿಯರ್ಗೆ ಕಟ್ಟಡ ನಿರ್ಮಾಣದ ಜವಾಬ್ದಾರಿ ವಹಿಸುವ ಪರಿಪಾಠ ಹೊಂದಿರುವುದರಿಂದ ಇಂತಹ ಘಟನೆ ಸಂಭವಿಸುವಂತಾಗಿದೆ ಎಂದರು. ಮಾನದಂಡಗಳ ನಿಯಮಾನುಸಾರ ಕಟ್ಟಡ ಕಾಮಗಾರಿ ಕೈಗೊಳ್ಳಬೇಕು ಎಂದರು. ಒಂದು ಕಟ್ಟಡ ನಿರ್ಮಾಣ ಮಾಡಬೇಕಾದರೆ ಮರಳು ಗುಣಮಟ್ಟ ಪರೀಕ್ಷೆ ಮಾಡಬೇಕು ಎಂದರು.
ತಮಗೆಲ್ಲ ತಿಳಿದಿರುವಂತೆ ರಾಯಚೂರಿನಲ್ಲಿ ಒಂದು ಕಟ್ಟಡ ಇನ್ನೊಂದು ಕಟ್ಟಡ ಮೇಲೆ ವಾಲಿದ ಪ್ರಕರಣ ಕುರಿತು ಈ ಒಂದು ಈ ಪ್ರೆಸ್ ಮೀಟಿನ ಉದ್ದೇಶ. ಈ ಸಂಕ್ಷಿಪ್ತವಾಗಿ ತಮಗೆಲ್ಲ ಪ್ರೆಸ್ ನೋಟ್ ಕೊಟ್ಟಿದೆ. ಈ ಇತ್ತೀಚೆಗೆ ರಾಯಚೂರು ನಗರ ವಾರ್ಡ್ ನಂಬರ್ ಎಂಟು ದರ್ವಾಜ ಪ್ರದೇಶದ ಮೋತಿ ಮಸೀದ್ ಬಳಿ ಕೋರ್ಟ್ ತಲಾ ತಾರಾ ರಸ್ತೆ ನಾಲ್ಕು ಮಹಡಿಯ ಕಟ್ಟಡವು ಪಕ್ಕದ ವಾಲಿದ ಘಟನೆ ಕುರಿತು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಈ ಯಾಕೆ ವಾಲಿತ್ತು ಅನ್ನೋದ್ರ ಬಗ್ಗೆ ಇದರ ಬಗ್ಗೆ ನಾವು ಕನ್ಸ್ ಈ ನಮಗೆ ನಿಮಗೊಂದು ಸಂಕ್ಷಿಪ್ತವಾಗಿ ಹೇಳ್ತೀವಿ. ಕರ್ನಾಟಕ ಸರ್ಕಾರ ಈ ಒಂದು ಕರ್ನಾಟಕ ಪ್ರೊಫೆಷನಲ್ ಸಿವಿಲ್ ಇಂಜಿನಿಯರ್ಸ್ ಅಧಿನಿಯಮ ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಇದಕ್ಕಿಂತ ತಮ್ಗೆ ಗೊತ್ತಿರುವುದು ಮೆಡಿಕಲ್ ಕೌನ್ಸಿಲ್ ಇತ್ತು, ನರ್ಸಿಂಗ್ ಕೌನ್ಸಿಲ್ ಇತ್ತು, ಆಮೇಲೆ ವಕೀಲರದ ಒಂದು ಕೌನ್ಸಿಲ್ ಇತ್ತು. ಕರ್ನಾಟಕದ ಸಿವಿಲ್ ಇಂಜಿನಿಯರ್ಗಳಿಗೆ ಯಾವುದೇ ಒಂದು ಕಾನೂನು ಯಾವುದೇ ಕಾನೂನು ಚೌಕಟ್ಟಿನಲ್ಲಿ ಅದು ಇದ್ದಿ ಇದ್ದಿದ್ದಿಲ್ಲ. ಹೀಗಾಗಿ ಭಾರತ ದೇಶದಲ್ಲಿ ಮೊಟ್ಟ ಮೊಟ್ಟಲ ಮೊದಲನೇ ಬಾರಿಗೆ ಎರಡು ಸಾವಿರದ ಆರರಲ್ಲಿ ಗುಜರಾತ್ನ ಪ್ರದೇಶದಲ್ಲಿ ಇಂಥ ಒಂದು ಕಟ್ಟ ಕಟ್ಟಡ ದುರಂತಕ್ಕೆ ಆದಾಗ ಅಲ್ಲಿ ಸರ್ಕಾರ ಮನಗೊಂಡು ಈ ಒಂದು ಕಾಯ್ದೆ ಕಟ್ಟಡ ನಿರ್ಮಾಣ, ಯಾಕಂದರೆ ಕರ್ನಾಟಕ ಒಂದೇ ಅಲ್ಲ, ಇಡೀ ಭಾರತದಲ್ಲಿ ಟ್ವೆಂಟಿ ಫೋರ್ ಪರ್ಸೆಂಟ್ ಗ್ರೋತ್ ಇದೆ ನಮ್ಮ ಸಿವಿಲ್ ಇಂಜಿನಿಯರ್. ರಿಯಲ್ ಎಸ್ಟೇಟ್ ಇರ್ಬೋದು, ಸಿವಿಲ್ ಇಂಜಿನಿಯರ್ ಫೀಲ್ಡ್ ಇರ್ಬೋದು, ಇಪ್ಪತ್ನಾಲ್ಕು ಪರ್ಸೆಂಟು ನಮ್ಮ ಗ್ರೋತ್ ಫೀಲ್ಡ್ ಇದೆ. ಹೀಗಾಗಿ ಗುಜರಾತ್ ಸರ್ಕಾರ ಎರಡು ಸಾವಿರದ ಆರರಲ್ಲಿ ಒಂದು ಕಾನೂನನ್ನು ಮಾಡಿದರು, ಸಿವಿಲ್ ಇಂಜಿನಿಯರ್ಗೆ ಈ ಥರ ಇರಬೇಕು. ಆದರೆ ಅದು ನಾವು ಈ ನಾವು ಮೂವತ್ತು ವರ್ಷ ಆಯ್ತು ಈ ಫೀಲ್ಡಲ್ಲಿದ್ದು ಸುಮಾರು ಗೆಳೆಯರು ಹೋರಾಟ ಮಾಡಿ ಸರ್ಕಾರದ ಮೇಲೆ ಈ ಥರ ಒಂದು ಕಾನೂನು ಇರಬೇಕು, ಯಾರು ಬೇಕಾದ್ರು ಅನ್ಸ್ಕಿಲ್ಡ್ ಎಲ್ಲ ಇಂಜಿನಿಯರ್ ಅಂತ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತ ಅವರಿಗೆ ಒಂದು ಮನವಿ ಮಾಡಿದಾಗ ಅವರು ನಾಲ್ಕು ವಿಭಾಗಗಳಾಗಿ ಅದಕ್ಕೊಂದು ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಒಂದು ಸಾರ್ವಜನಿಕ ಸಭೆ ಏರ್ಪಡಿಸಿದಾಗ ಆ ಮನಗೊಂಡು ಆ ಸಾರ್ವಜನಿಕ ಸಭೆಯಲ್ಲಿ ವ್ಯಕ್ತ ಆದಂತಹ ಸಮಾವೇಶದಲ್ಲಿ ಇಲ್ಲ, ಇದು ಕಾನೂನು ಈ ಕರ್ನಾಟಕದಲ್ಲಿ ಜಾರಿಗೆ ಬರಬೇಕು ಅಂತೇಳಿ ಅದನ್ನು ನಿರ್ಧಾರ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ವರದಿ ಸರ್ಕಾರ ನಮ್ಮ ಫೀಲ್ಡ್ಗೆ ಮಾನ್ಯತೆ ಕೊಟ್ಟು ಈ ಸಿವಿಲ್ ಇಂಜಿನಿಯರ್ ಎಂದು ಕಾಯ್ದೆ ಮಾಡಿದರು. ಆ ಕಾಯ್ದೆ ಮಾಡಿ ಆ ಕಾಯ್ದೆಗೆ ಸರ್ಕಾರ ಈ ಕಳೆದ ಒಂದು ಮೂರು ತಿಂಗಳ ಕೆಳಗೆ ಆ ಸರ್ಕಾರಕ್ಕೆ ಒಂದು ಬಾಡಿ ಮಾಡಿದ್ರು, ಫಾರ್ಮ್ ಮಾಡಿದ್ರು. ಬಾಡಿ ಹತ್ತು ಹದಿನೆಂಟು ಜನದ ಒಂದು ಬಾಡಿ ಮಾಡಿ ಆ ಆ ಬಾಡಿ ಒಳಗೆ ಜನ ಗೌರ್ಮೆಂಟ್ನಲ್ಲಿ ಪದ ನಿಯಮ ಅಂತಂದ್ರೆ ಚೀಫ್ ಇಂಜಿನಿಯರ್ಗಳು, ನಗರಾಭಿವೃದ್ಧಿ ಇಲಾಖೆ ಇರ್ಬೋದು, ಜಲಸಂಪನ್ಮೂಲ ಇಲಾಖೆ ಇರ್ಬೋದು, ಟೌನ್ ಪ್ಲಾನಿಂಗ್ ಇರ್ಬೋದು, ಮತ್ತಂದ್ರೆ ಎರಡು.
ವಿ ಟಿ ಯೂನಿವರ್ಸಿಟಿಲವರು ಪ್ರೊಫೆಸರ್ ಒಬ್ಬರು, ಆಮೇಲೆ ಸರ್ಕಾರಿ ಟೆಕ್ನಿಕಲ್ ಬೋರ್ಡ್ದವರು ಒಬ್ಬರು, ಅಂದರೆ ಒಟ್ಟು ಹದಿನೆಂಟು ಮಂದಿ ಒಂದು ಬಾಡಿ ಫಾರ್ಮ್ ಮಾಡಿ ಇಂಥ ಅನಾರೋಗ್ಯ ಇದು ಮಾಡಿದ ಈ ಈ ಕಾಯ್ದೆ ಮಾಡಿದ ಉದ್ದೇಶ ಅಂದರೆ ನಾನು ಪ್ರಾಕ್ಟೀಸ್ ಯಾರೇ ಆಗಲಿ ಇನ್ನು ಇನ್ನು ಮುಂದೆ ಯಾರೇ ಸಿವಿಲ್ ಇಂಜಿನಿಯರ್ ಪಾಸ್ ಆದರೆ ಆ ಗೌರ್ಮೆಂಟ್ ಬಾಡಿ ಒಳಗೆ ಆ ಬಾಡಿ ಒಳಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಆ ಮಾಡಿಸ್ ಮಾಡಿದಾಗ ಅವರು ನಾವು ರಿಜಿಸ್ಟ್ರೇಷನ್ ನಂಬರ್ ಕೊಡ್ತೀವಿ. ಅವರು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಾಗ ಮಾತ್ರ ಪ್ರಾಕ್ಟೀಸ್ ಸಿವಿಲ್ ಇಂಜಿನಿಯರ್ ಅಂತ ಮಾಡ್ಬೋದು.
ಶ್ರೀ ಡಿ ಸತೀಶ್ ಕುಮಾರ್ ಅವರು, ಜಂಟಿ ನಿರ್ದೇಶಕರು, ಜಿಲ್ಲಾ ಕೈಗಾರಿಕಾ ಕೇಂದ್ರ, ಒಂದೆರಡು ಮಾತಾಡಬೇಕು.
ಲಿನ್ ಯೋಜನೆಯು ಕೈಗಾರಿಕೋದ್ಯಮಿಗಳು ಮತ್ತು ಇತರೆ ವ್ಯಾಪಾರಿಗಳಿಗೆ ಅತ್ಯಂತ ಸಹಕಾರಿಯಾಗಿದ್ದು, ಕೈಗಾರಿಕೆಯ ಬೆಳವಣಿಗೆಯಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತದೆ ಎಂದು ಜಿಲ್ಲಾ ಬಿ ಸತೀಶ್ ಕುಮಾರ್ ಹೇಳಿದರು. ಕೈಗಾರಿಕಾ ಕೇಂದ್ರ ಜಂಟಿ ನಿರ್ದೇಶಕ ಅವರಿಂದು ನಗರದ ಖಾಸಗಿ ಹೋಟೆಲೊಂದರಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಕರ್ನಾಟಕ ಸರ್ಕಾರ, ಜಿಲ್ಲಾ ಕೈಗಾರಿಕಾ ಕೇಂದ್ರ, ವಿಶ್ವೇಶ್ವರಯ್ಯ ವ್ಯಾಪಾರ ಉತ್ತೇಜನ ಕೇಂದ್ರ ಹಾಗೂ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘದಿಂದ ಹಮ್ಮಿಕೊಂಡಿದ್ದ ಎಂಎಸ್ಎಂ ಇಲಾಖಾ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವ ಮತ್ತು ವೇಗಗೊಳಿಸುವ ಯೋಜನೆ ಅಡಿಯಲ್ಲಿ ಲಿನ್ ಯೋಜನೆ ಮತ್ತು ಜುಡ್ ಇಡಿ ಹಾಗೂ ರಫ್ತು.
ಮತ್ತೆ ಲೀನ್ ಪ್ರೋಗ್ರಾಮ್ಗಳಿಗೆ ಅವೇರ್ನೆಸ್ ಪ್ರೋಗ್ರಾಮ್, ಅದರಿಂದ ತಮ್ಮ ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ, ಅವ್ರಿಗೆ ಸೆಷನ್ ಎಲ್ಲ ಇವು ಹೇಳ್ಕೊಡ್ತಾರೆ. ಅದು ಸದುಪಯೋಗ ಪಡ್ಕೋಬೇಕಂತ.
ಧನ್ಯವಾದಗಳು ಸರ್. ಈಗ ಶ್ರೀ ಲಕ್ಷ್ಮೀ ರೆಡ್ಡಿ ಉಟ್ಕೂರ್ ಅವರು, ಅಧ್ಯಕ್ಷರು.
ಹಮ್ಮಿಕೊಂಡಂತ ಕಾರ್ಯಕ್ರಮ ಲೀನು ಮತ್ತು ಜೆಡ್ ಸ್ಕೀಮು ಅಂಡ್ ಎಕ್ಸ್ಪೋರ್ಟ್. ಸ್ನೇಹಿತರೆ, ಇವತ್ತು ರಾಯಚೂರಿನ.
Concept they are taking it. And I thank uh, uh, our Small Scale Industry Association. Sir, these are very two very important subjects. ಅದು ನಮಗೆ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರೆ ಲರ್ನ್ ಲೀನ್ ಅಂಡ್ ಝೆಡ್ ಸ್ವಲ್ಪ ಮ್ಯಾನೇಜ್ ಹೋಯಿತು. Google around what is there ಅಂತ. It's a wonderful concept. It says that how in your industry today you can reduce your waste and improve your efficiency. That is lean. And Z stand for zero deficiency and zero effective. I think very, very big thing today. ಯಾಕಂದ್ರೆ it's very challenging today, very competitive world. We need to only, only, only is reduce our cost on producing the material. And this we are doing it, sir. Thank you very much for coming here and doing it. And also, second very important, it's the biggest hub in Raichur. I was told that in India, second highest is Raichur in cotton that you are talking about. So, but ಇದಕ್ಕೆ ಆ ರೆಕಗ್ನಿಷನ್ ಸಿಗ್ಲಿಲ್ಲ, ಪ್ಲಾಟ್ಫಾರ್ಮ್ ಸಿಗ್ಲಿಲ್ಲ. I think it's right time now that it's happening, and thank all the people for coming here once again. And ನಮ್ಮ ಸ್ಟಾರ್ಟ್ ಮಾಡುವಾಗ ಸರ್ ಹೇಳಿದೆ, ಸರ್, ನಮ್ಮ ರಾಯಚೂರಲ್ಲಿ ಯಾವ್ದೋ ಫಂಕ್ಷನ್ ಕರಿಬೇಕಾದ್ರೆ ಬಹಳ ತ್ರಾಸ ಸರ್, ಒಂದು ಹತ್ತೈದೈದು ಮಂದಿ ಬರ್ತಾರೆ ನೋಡ್ರಿ ಅಂತ ಹೇಳಿ. But I think today we are more than Thank you each one of you for coming here. Let us see that make a difference. It's a very effective subject in industry ಇರಲಿ, business ಇರಲಿ. Please stay back here and listen to them. It's a very good concept. ಎಲ್ಲರಿಗೆ ಧನ್ಯವಾದ.
ಹತ್ತು ಪ್ರೋಗ್ರಾಮ್ಸ್ ಈ ಕಂಪ್ಲೀಟ್ ಡೀಟೇಲ್ ಅಂದ ಕೂಡಲೇ ಎಲ್ಲಾ ಸಬ್ಜೆಕ್ಟ್ ಮೇಲೂ ಡೀಟೇಲ್ ಆಗಿ ಹೋಗ್ತಾರೆ. ಒಬ್ಬೊಬ್ರು ಒಂದೊಂದು ಸಬ್ಜೆಕ್ಟ್ ಮಾಡ್ತಾರೆ. ನಾನು ಇವತ್ತು ಅರಿವು ಮೂಡಿಸ್ತಾ ಇದ್ದೀನಿ. ಆವತ್ತಿನ ದಿನ ನಾಲ್ಕು ಗಂಟೆ ಬರೀ ಮಾರ್ಕೆಟಿಂಗ್ ಬಗ್ಗೆ ಮಾತಾಡ್ತೀನಿ ನಾನು. ಸೊ ಅದಕ್ಕೆ ಯಾರು ಸೀರಿಯಸ್ ಆಗಿ ಎಕ್ಸ್ಪೋರ್ಟರ್ ಆಗ್ಬೇಕು ಅಂತಿದ್ದೀರಾ, ಕಲಬುರಗಿದು ಈ ಆರು ದಿನದ ಸೆಷನ್ ದಯವಿಟ್ಟು ಜಾಯಿನ್ ಆಗಿ, ವೆರಿ ಇಂಪಾರ್ಟೆಂಟ್. ಅದ್ರಲ್ಲಿ ಒಂದು ದಿನ ಅಂತೂ ನಿಮ್ಗೆ ಹೈದರಾಬಾದ್ ಕರ್ಕೊಂಡೋಗಿ ಪೋರ್ಟಲ್ ತೋರಿಸ್ತಾರೆ. ಪೋರ್ಟ್ ಅಲ್ಲಿ ಹೆಂಗೆ ಕಂಟೈನರ್ಗಳು ಲೋಡ್ ಆಗುತ್ತೆ, ಯಾವ ತರ ಆಪರ್ಚುನಿಟೀಸ್ ಬರುತ್ತೆ, ಹೆಂಗೆ ಮೂವ್ಮೆಂಟ್ ಆಗುತ್ತೆ ನಿಮ್ಮ ಟ್ರಕ್ಸ್ ಇದ್ರದ್ದೆಲ್ಲ, ಅದ್ರ ಬಗ್ಗೆ ಎಲ್ಲ ಒಂದು ಅರಿವಿರುತ್ತೆ. ಸೊ ರಫ್ತು ನಿಮ್ದು ಇವತ್ತಿನ ದಿನ ಏನಿದೆ, ಇದು ಇವತ್ತಿಗೆ ನಿಂತ್ಕೋಬಾರ್ದು. ಈ ಇವತ್ತಿನ ದಿನ ನಿಮ್ದು ಫಸ್ಟ್ ಸ್ಟಾರ್ಟ್ ನಾಂದಿ. ಇವತ್ತು ಆ ನಾಂದಿ ದೀಪ ಬೆಳಗಿಸ್ತಿದ್ದಾರೆ, ನಾಂದಿ ಆಗುತ್ತೆ. ಇದು ನಾನು ಅದಕ್ಕೋಸ್ಕರ ನಾವ್ ಏನ್ ಮಾಡ್ತಾ ಇದೀವಿ, ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದೀವಿ ಕಲ್ಯಾಣ ಕರ್ನಾಟಕ ರೀಜನ್ ಅಲ್ಲಿರೋ ಎಲ್ಲ ಇಂಟ್ರೆಸ್ಟೆಡ್ ಎಕ್ಸ್ಪೋರ್ಟರ್ಸ್ಗೆ. ಯಾಕಂದ್ರೆ ಇವತ್ತೊಂದೇ ಅಲ್ಲ, ಇವತ್ತಾದ್ಮೇಲಿಂದ ನಿಮ್ಗೆ ಹೆಚ್ಚು ಹೆಚ್ಚು ನಾವು ಗ್ರೂಪ್ ಗ್ರೂಪ್ ಅಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಇರ್ತೀವಿ. ತಾವು ದಯವಿಟ್ಟು ಈ ಗ್ರೂಪ್ ಜಾಯಿನ್ ಆಗಿ. ಆಮೇಲೆ ಆ, ಅಲ್ಲಿ ಏನಾದ್ರೂ ನಿಮ್ಗೆ ಡೌಟ್ಸ್, ಯಾಕಂದ್ರೆ ಯಾರು ಇವತ್ತು ಡಿಸೈಡ್ ಮಾಡಿರಲ್ಲ ಎಕ್ಸ್ಪೋರ್ಟ್ ಆಗ್ತೀನಿ ಅಂತ. ಇವತ್ತಾದ್ಮೇಲೆ ಸ್ವಲ್ಪ ಯೋಚನೆ ಬರುತ್ತೆ, ಏನೋ ಒಂದ್ ಇರ್ತಾ ಇಬ್ರು ಮೂರ್ ಜನ ಹತ್ರ ಮಾತಾಡ್ತೀರಾ, ಆಮೇಲೆ ಸಡನ್ ಆಗಿ ಒಂದು ಡೌಟ್ ಬರ್ತದೆ, ಇದು ಮಾಡ್ಬೇಕಲ್ಲ, ಮಾಡ್ಬಹುದಾ ಇಲ್ಲ, ಇದಕ್ಕೆ ಏನ್ ಮಾಡ್ಬೇಕು, ಡೌಟ್ ಏನ್ ಡಾಕ್ಯುಮೆಂಟೇಶನ್ ಇರ್ಬೇಕು, ಎಲ್ಲಿ ಮಾರಾಟ ಮಾಡ್ಬೇಕು, ಏನೋ ಒಂದು ಡೌಟ್ ಬರ್ಬೋದು. ಆವಾಗ ನಿಮ್ಗೆ ಆನ್ಸರ್ ಮಾಡೋರು ಯಾರು, ಎಲ್ಲಿಗೆ ಆನ್ಸರ್ ಮಾಡ್ತೀರಾ? ಸೊ ನೀವು ಈ ಗ್ರೂಪ್ ಅಲ್ಲಿ ಜಾಯಿನ್ ಆಗಿದ್ದರೆ.
ಅವೇರ್ನೆಸ್ ತರ್ಬೇಕನ್ನೋದು ಈ ಮೂರು ಪಾಯಿಂಟ್ ಬಹಳ ಕಾಶಿದವರು ತಗೊಂಡು ಇಲ್ಲಿ ಬಂದಿದ್ದಾರೆ. ನಾವೆಲ್ಲ ಇಲ್ಲಿ ಸೇರಿದ್ ಬಹಳ ಧನ್ಯವಾದಗಳು ಎಲ್ಲರಿಗೂ. ಎಲ್ಲ ಟ್ರೇಡರ್ಸ್ ಬಂದರು, ಇಂಡಸ್ಟ್ರಿ ಅವರು ಬಂದರು, ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಈ ಸಂದರ್ಭದಲ್ಲಿ ಇದು ಇದು ಇಂಪಾರ್ಟೆಂಟ್ ಏನೇನಿದೆ ಅಂತ ತಾವು ತಿಳ್ಕೊಬೇಕು. ಯಾಕಂದ್ರೆ ಇದು ಒಬ್ರಿಗೊಬ್ರಿಗೆ ಅವೇರ್ನೆಸ್ ನಾವು ತಿಳ್ಕೊಂಡು ಮುಂದಕ್ಕೆ ಹೇಳಿದ್ರೆ ನಮ್ಮ ಊರಿನಲ್ಲಿ ಇನ್ನ ಹೆಚ್ಚಿನ ಬೆಳವಣಿಗೆ ಆಗೋಕೆ ಅವಕಾಶ ಇದೆ. ಇನ್ನು ಯೂತ್ರು ಯೂತ್ ಏನು ಬ ಮುಂದಿನ ದಿನಗಳಲ್ಲಿ ಬರುವಂಥ ದಿನಗಳಲ್ಲಿ ಸಾಕಷ್ಟು ಕೆಲಸ ಮಾಡಬೇಕಾಗಿದೆ. ಯಾಕಂದ್ರೆ ದೇಶದಲ್ಲಿ ನಾವು ಎಷ್ಟು ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ ದೇಶಕ್ಕೆ ಬಹಳಷ್ಟು ಒಳ್ಳೇದಾಗ್ತದೆ. ಆಮೇಲೆ ಸಾರ್ಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ನಮ್ಮ ಕಾಶಿಯ ಉಪಾಧ್ಯಕ್ಷರಿಗೆ, ನಮ್ಮ ಹತ್ರ ಸ್ವಲ್ಪ ಹೈದರಾಬಾದ್ ಕರ್ನಾಟಕದಲ್ಲಿ ಲೇ ಸ್ವಲ್ಪ ಲೇಟಾಗಿ ಬರೋದು, ಆದರೆ ಕೇಳೋದು ಮಾಡೋದು ಮಾತ್ರ ಖಂಡಿತವಾಗಿ ಮಾಡ್ತಾರೆ ಸರ್. ನಾವು ಸ್ವಲ್ಪ ಹೈದರಾಬಾದ್ ನವಾಬ್ ಇದ್ದಂಗೆ ನವಾಬು ಸಂಸ್ಥೆ ಆದವರು, ಆದ ಕಾರಣ ದಯವಿಟ್ಟು ಲೇಟ್ ಆದ್ರೂ ಏನು ಕ್ಷಮಿಸಬೇಕು. ಅದಲ್ಲದೆ ನಮಗೆ ಈ ಭಾಗದವರಿಗೆ ಬಹಳಷ್ಟು ಅನುಕೂಲಗಳು ಇಲ್ಲ ಸರ್ ಸ್ಕೀಮ್ನಲ್ಲಿ.
ಇವಾಗ ನಾವು ಸಿಡ್ಬಿ ಬ್ಯಾಂಕ್ ಹೋದ ವರ್ಷ ನಾವು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರು ಕಮಲ್ ಕುಮಾರ್ ಅವರು, ನಮ್ಮ ಟೀಮು, ನಮ್ಮ cotton mill association, rice mill association ಹೋರಾಡಿ ಸಲುವಾಗಿ ಚೇಂಬರ್ ಇದು ಸಿಡ್ಬಿ ಬ್ಯಾಂಕ್ ಬಂತು. ಇದುವರೆಗೆ ಯಾರಿಗೂ ಸಿಡ್ಬಿ ಬ್ಯಾಂಕ್ ಏನನ್ನೋದು ಗೊತ್ತಿಲ್ಲ. ಭಾಳ ಟ್ರೇಡರ್ಸ್ಗೂ ಗೊತ್ತಿಲ್ಲ, ಇಂಡಸ್ಟ್ರಿ ಅವ್ರಿಗೂ ಗೊತ್ತಿಲ್ಲ ಸರಿಯಾಗಿ. ಅದರ ಅದರಲ್ಲಿ ಏನೇನು ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಅದಲ್ಲದೆ ನಮ್ಮ ಕೆ ಎಸ್ ಎಫ್ ಸಿನಲ್ಲಿ ಒಂದು ಬಹಳಷ್ಟು ಸ್ಕೀಮ್ ಇದಾವ. Four percent interest women enterprises ಇದಾವ. ಆಮೇಲೆ ಫೈವ್ ಪಾಯಿಂಟ್ ಫೈವ್ ಜನರಲ್ ಇದಾವ. ಇಂಥದ್ರಲ್ಲಿ ಲೋನ್ ತೊಗೊಳ್ಬೇಕಾದ್ರೆ ಕೆ ಎಸ್ ಎಫ್ ಸಿ ಯಾಕಪ್ಪ ಅಂಜಿಕೆ ಆಗ್ತದೆ ನಾವು ಹೋಗಕ್ಕಂತಾರ. ಆದ್ರೆ ನಾವು ಕಟ್ಟೋದು ತೊಗೊಳ್ಳೋದು ಕರೆಕ್ಟ್ ಇದ್ರೆ ಯಾವುದೇ ಅಂಜಿಕೆ ಇರುವುದಿಲ್ಲ. ಇವೆಲ್ಲದೆ ಇದರಲ್ಲಿ ಬಹಳಷ್ಟು ಸ್ಕೀಮ್ಗಳಿದಾವ. ಈಗ ತಾನೇ ನಮ್ಮ ಉಪಾಧ್ಯಕ್ಷರಾದ ಕಾಶಿ ಉಪಾಧ್ಯಕ್ಷರು ಲಿಂಗನಗೌಡ ಸರ್.